One step to success ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಮೂರನೇ ವಿಡಿಯೋ ಇದಾಗಿರುತ್ತೆ. ಯಾರೆಲ್ಲ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ನಿಮ್ಮ ಎಕ್ಸಾಮ್ನ ತಯಾರಿಯನ್ನು ನಡೆಸ್ತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಡಿಯೋ ಅಂತ ಹೇಳ್ಬೋದು. ಪ್ರತಿಯೊಂದು ಕ್ಲಾಸಲ್ಲಿ ನಿಮಗೆ ಟೆನ್ ಕ್ವಶನ್ಸ್, ಜಾಸ್ತಿ ಏನಿಲ್ಲ, ಟೆನ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಇದರ ಉಪಯೋಗವನ್ನು ತೆಗೆದುಕೊಳ್ಬೇಕು ಅಂತಂದರೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ಸೇರುತ್ತೆ ಅಂತ ತಿಳಿಸ್ತಾ ತರಗತಿನ ಸ್ಟಾರ್ಟ್ ಮಾಡೋಣ. ಕಂಪ್ಯೂಟರ್ ಅಂತಕ್ಕಂಥದ್ದು P S T R, G P S T R, H S T ಆರ್ಗೆ ಸಂಬಂಧಪಟ್ಟಂತೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾರೆಲ್ಲ ಎಚ್ ಈಗೇನು ಅಪ್ಲಿಕೇಶನ್ಸ್ ಬಿಡ್ತಿದ್ದಾರೆ, ನೋಟಿಫಿಕೇಷನ್ ಆಗ್ತಿದೆ ಎಚ್ ಎಸ್ ಟಿ ಆರ್ಗೆ ಮತ್ತು ಪಿ ಎಸ್ ಟಿ ಆರ್ಗೆ, ನಿಮಗಂತೂ ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ಕಂಪ್ಯೂಟರ್ ಎಕ್ಸಾಮ್ ಎಲ್ಲೇ ಕೇಳಿ ಈ ಪ್ರಶ್ನೆಗಳು ಇರುತ್ತೆ ಅಂತ ತಿಳಿಸ್ತಾ ತರಗತಿನ ಸ್ಟಾರ್ಟ್ ಮಾಡೋಣ. ಸೊ ಈ ಹಿಂದೆ ಇಪ್ಪತ್ತು ಪ್ರಶ್ನೆಗಳಾಗಿತ್ತು. ಇವತ್ತಿನ ಒಂದು ಸೆಷನ್ನಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆ ಇದೆ. ತುಂಬ ಜನ ಕಂಪ್ಯೂಟರ್ ತರಗತಿಗಳನ್ನು ನೋಡಿ ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಿದ್ದೀರಾ ಅಂತ ಕಮೆಂಟ್ಗಳನ್ನು ನೀಡಿದ್ದೀರಾ. ನಿಮ್ಮೆಲ್ಲರಿಗೂ ಈ ವಿಡಿಯೋದ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಪ್ಪತ್ತೊಂದನೇ ಪ್ರಶ್ನೆಯನ್ನು ನೋಡಿದಾಗ ಕಂಪ್ಯೂಟರ್ನ ಮೂಲಭೂತ ಕರ್ತವ್ಯಗಳಲ್ಲಿ ಯಾವುದು ಸೇರಿಲ್ಲ? ನೋಡಿ, ಕಂಪ್ಯೂಟರ್ನ ಮೂಲಭೂತ ಕರ್ತವ್ಯಗಳಲ್ಲಿ ಈ ಒಂದು ನಾಲ್ಕು ಎ ಬಿ ಸಿ ಡಿ ಆಪ್ಷನ್ನಲ್ಲಿ ಯಾವುದು ಸೇರಿಲ್ಲ ಅಂತ ಪ್ರಶ್ನೆ. ನೋಡಿ, ಕಂಪ್ಯೂಟರ್ನ ಮೂಲಭೂತ ಕರ್ತವ್ಯಗಳಲ್ಲಿ ಯಾವುದು ಸೇರಿಲ್ಲ? ಆಪ್ಷನ್ ಎ ದತ್ತಾಂಶವನ್ನು ಸ್ವೀಕರಿಸುವುದು, ಆಪ್ಷನ್ ಬಿ ದತ್ತಾಂಶವನ್ನು ಸಂಗ್ರಹಿಸುವುದು, ಆಪ್ಷನ್ ಸಿ ದತ್ತಾಂಶವನ್ನು ಪ್ರೊಸೆಸ್ ಮಾಡುವುದು, ಆಪ್ಷನ್ ಡಿ ದತ್ತಾಂಶವನ್ನು ಸ್ವಯಂ ರಚಿಸುವುದು ಅಂತ. ನೋಡಿ ಸ್ನೇಹಿತರೆ, ಸೊ ಇಲ್ಲಿ ಕಂಪ್ಯೂಟರ್ನ ಮೂಲಭೂತ ಕರ್ತವ್ಯಗಳು ನಿಮ್ಗೆಲ್ಲರಿಗೂ ಗೊತ್ತಿದೆ. ನಾವು ಏನೇ ದತ್ತಾಂಶ ಕೊಟ್ಟವನ್ನು ಕೊಟ್ಟರೂ ಕೂಡ ಅದು ಏನು ಮಾಡುತ್ತೆ, ಸ್ವೀಕಾರ ಮಾಡುತ್ತೆ. ಮತ್ತು ದತ್ತಾಂಶವನ್ನು ನಾವು ಸೇವ್ ಮಾಡಿರ್ತೀವಿ ಅಂದರೆ ಅದು ಸಂಗ್ರಹಿಸುತ್ತೆ. ಅದ್ರ ಜೊತೆಗೆ ಯಾವುದೇ ಒಂದು ದತ್ತಾಂಶವನ್ನು ಕೊಟ್ಟಾಗ ಅದು ಪ್ರೊಸೆಸ್ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಕೂಡ ಕರೆಕ್ಟ್ ಆಗುತ್ತೆ. ದತ್ತಾಂಶವನ್ನು ಸ್ವೀಕರಿಸುತ್ತೆ, ಸಂಗ್ರಹಣೆ ಕೂಡ ಮಾಡುತ್ತೆ, ಪ್ರೊಸೆಸ್ ಕೂಡ ಮಾಡುತ್ತೆ. ಆದರೆ ಈ ದತ್ತಾಂಶವನ್ನು ಯಾವುದೇ ಮೂಲ ಇಲ್ಲಾರ್ದೇ ತನ್ನನ್ನು ತಾನೇ ಸ್ವಯಂ ಆಗಿ ಅದು ರಚಿಸಲಾರದು. ಕಂಪ್ಯೂಟರು ಏನು ದತ್ತಾಂಶಗಳನ್ನು ಕೊಡ್ತೀವಲ್ವಾ, ಸೊ ಅದನ್ನು ಅದು ಸ್ವತಃ ತನ್ನನ್ನು ತಾನೇ ರಚನೆ ಮಾಡಲಿಕ್ಕೆ ಆಗಂಗಿಲ್ಲ. ಸೊ ನಾವಾದರೂ ಅದಕ್ಕೆ ದತ್ತಾಂಶವನ್ನು ಕೊಟ್ಟಿರ್ತೀವಿ, ಮಾಹಿತಿಯ ಮೂಲಕ ದತ್ತಾಂಶಗಳನ್ನು ಕೊಡ್ತೀವಿ, ಆವಾಗ ಅದು ಸ್ವೀಕರಿಸುತ್ತೆ, ಸಂಗ್ರಹಿಸುತ್ತೆ, ಸಂಗ್ರಹಣೆ ಮಾಡುತ್ತೆ ಅಥವಾ ಪ್ರೊಸೆಸ್ ಮಾಡುತ್ತೆ ಹೊರತು ಎಲ್ಲ ದತ್ತಾಂಶವನ್ನು ತನ್ನ ತಾನೇ ಸ್ವಯಂ ಸ್ವೀಕೃತಿ ಆಗಕ್ಕೆ ಆಗಂಗಿಲ್ಲ. ಸೊ ಯಾರಾದರೂ ಟೈಪ್ ಮಾಡಿರ್ತಾರೆ, ಸೇವ್ ಮಾಡಿರ್ತಾರೆ, ದತ್ತಾಂಶವನ್ನು ನಾವೇ ಕೊಟ್ಟಿರ್ತೀವಿ, ಕಂಪ್ಯೂಟರೇ ಸ್ವತಃ ದತ್ತಾಂಶವನ್ನು ಕ್ರಿಯೇಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದಕ್ಕೆ ಡಿ ಆಪ್ಷನ್ ಕರೆಕ್ಟ್ ಆಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸೊ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡ್ತಾ ಹೋಗಿ, ನಿಮ್ಮ ಲೈಕಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ತರಗತಿಗಳು ಮಾಡಲಿಕ್ಕೆ ಮೋಟಿವೇಶನ್ ಸಿಗುತ್ತೆ ಅಂತ ತಿಳಿಸ್ತಾ ಇಪ್ಪತ್ತೆರಡನೇ ಪ್ರಶ್ನೆ, ಜರ್ಮನ್ ತಂತ್ರಜ್ಞಾನ ನೋಡಿ, ಜರ್ಮನ್ ತಂತ್ರಜ್ಞಾನ ಕೋನ್ರೇಡ್ ಜೂಸಿ, ಇದನ್ನು ಹೆಂಗೆ ಓದ್ಕೋತೀರ ನೋಡಿ ಪ್ರೊನೌನ್ಸೇಷನ್ನು. ಓಕೆ, ನಾನು ಮಾಡಿದ ಪ್ರೊನೌನ್ಸೇಷನ್ ನಿಮ್ಗೆ ತಪ್ಪು ಅನಿಸಿದರೆ ನೀವು ಗೂಗಲಲ್ಲಿ ನೋಡ್ಕೋಬಹುದು. ಅವರ ವಿನ್ಯಾಸಗೊಳಿಸಿದ ಝಡ್ ಒನ್ ಯಂತ್ರವು ಯಾವ ಕಾರಣಕ್ಕಾಗಿ ಪ್ರಮುಖವಾಗಿದೆ? ನೋಡಿ, ಜರ್ಮನ್ನ ಈ ತಂತ್ರಜ್ಞಾನ ಝಡ್ ಒನ್ ಅಂತ ಇದೆಯಲ್ಲ, ಇದು ಯಾವುದಕ್ಕಾಗಿ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ. ಸೊ ಮೊದಲ ಆಪ್ಷನ್ ಎ ಯಲ್ಲಿ ಇದು ಮೊದಲ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಆಗಿದೆ. ಆಪ್ಷನ್ ಬಿ ಇದು ಮೊದಲ ಬೈನರಿ ಯಾಂತ್ರಿಕ ಕಂಪ್ಯೂಟರ್ ಆಗಿದೆ. ಇದು ಮೊದಲ ವಾಣಿಜ್ಯ ಕಂಪ್ಯೂಟರ್ ಆಗಿದೆ. ಇದು ಮೊದಲ ಹೈಬ್ರಿಡ್ ಕಂಪ್ಯೂಟರ್ ಆಗಿದೆ. ಸೊ ನಾವು ಈ ಹಿಂದಿನ ಒಂದು ವಿಡಿಯೋ ಅಲ್ಲಿ ಸೊ ವಾಣಿಜ್ಯ ಕಂಪ್ಯೂಟರ್ ಯಾವುದು ಮೊದಲ ವಾಣಿಜ್ಯ ಕಂಪ್ಯೂಟರ್ ಅನ್ನೋದು ನೀವು ಈ ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಯಾರೆಲ್ಲ ಆ ವಿಡಿಯೋಗಳನ್ನು ನೋಡಿಲ್ಲ, ಎಲ್ಲದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಿರ್ತೀನಿ. So class one, class two, class three ಈ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿ. ನಿಮಗೆ ನೂರಕ್ಕಿಂತ ಹೆಚ್ಚು ಪ್ರಶ್ನೆಗಳ ಎಮ್ ಸಿ ಕ್ಯೂಸ್ನ ನಾನು ಖಂಡಿತವಾಗ್ಲೂ ಸೀರಿಯಲ್ ವೈಸ್ ತಗೋ ತಗೋತಾ ಹೋಗ್ತೀನಿ. ಸೊ ಇವಾಗಲೇ ನೀವು ಮಾಡಿ ಮುಗಿಸ್ಬಿಟ್ರೆ ರಿವಿಷನ್ ಮಾತ್ರ ನಿಮ್ಮ ಹತ್ರ ಇರಬೇಕು ಎಕ್ಸಾಮ್ ಇದ್ದಾಗ. ಆವಾಗ ಎಮ್ ಸಿ ಕ್ಯೂ ನೋಡಿದ್ರೆ ನಿಮಗೆ ಏನಾಗುತ್ತೆ ಅಂದರೆ ಹೆಡ್ಡೇಕ್ ಆಗಿಬಿಡುತ್ತೆ. ಆಲ್ಮೋಸ್ಟ್ ಎಲ್ಲವನ್ನು ಜಸ್ಟ್ ಟೆನ್ ಕ್ವಶನ್ಸ್ ಮಾತ್ರ ಮಾಡ್ತಾಯಿದ್ದೀನಿ. ಆರಾಮಾಗಿ ಒಂದು ಹತ್ತು ನಿಮಿಷದಲ್ಲಿ ನಿಮ್ಗೆ ವಿಡಿಯೋನ ಮುಗಿಸ್ಕೊಡ್ತೀನಿ. ಹತ್ತತ್ತು ನಿಮಿಷದಲ್ಲಿ ಹತ್ತತ್ತು ಪ್ರಶ್ನೆಗಳು ನೋಡ್ತಾ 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 ಕೊನೆಯದಾಗಿ ನಿಮ್ಮ ಹತ್ರ ಒಂದು ದೊಡ್ಡ ನಾಲೆಜ್ ಇರುತ್ತೆ, ಅದು ನೆನಪಿರಲಿ ನಿಮಗೆ. ಎಲ್ಲ ಎಕ್ಸಾಮ್ ಬಂದಾಗೆ ಮಾಡೋದು ನಿಮಗೆ ಹೆಡೇಕ್ ಆಗುತ್ತೆ. ಓಕೆ, ಸೊ ಆಪ್ಷನ್ ನೋಡಿ. ಸೊ ಆಪ್ಷನ್ ನೋಡಿದ್ವಿ ನಾವು ಈಗಾಗಲೇ. ಸೊ ಆನ್ಸರು ಯಾರಿಗಾದ್ರೂ ಗೊತ್ತಿದ್ರೆ ಏನು ಮಾಡ್ಬೋದು ಅಂದರೆ ಪಾಸ್ ಮಾಡಿ ನೀವು ಖಂಡಿತವಾಗ್ಲೂ ಆನ್ಸರ್ ಮಾಡ್ಬೋದು. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಇದು ಮೊದಲ ಬೈನರಿ ಯಾಂತ್ರಿಕ ಕಂಪ್ಯೂಟರ್ ಆಗಿದೆ. ವೆರಿ ಇಂಪಾರ್ಟೆಂಟ್, ಬೈನರಿ ಯಾಂತ್ರಿಕ ಕಂಪ್ಯೂಟರ್ ಇದು ಮೊದಲ ಬೈನರಿ ಯಾಂತ್ರಿಕ ಒಂದು ಕಂಪ್ಯೂಟರ್ ಆಗಿದೆ. ಸೊ ಹಾಗಾಗಿ ಏನು ಜರ್ಮನ್ನ ತಂತ್ರಜ್ಞಾನದಂತಹ ಝಡ್ ಒನ್ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿದೆ, ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಕಂಪ್ಯೂಟರ್ ಇತಿಹಾಸದಲ್ಲಿ ನಿರ್ದಿಷ್ಟ ಗಣಿತ ಮತ್ತು ತರ್ಕದ ನಿಯಮಗಳನ್ನು ನಿರ್ಧರಿಸಲು ಬಲ್ಲು ಬೂಲಿಯನ್ ಒಂದು ಲಾಜಿಕ್ ಅನ್ನ ರಚಿಸಿದವರು ಯಾರು ಅಂತ. ನೋಡಿ, ಕಂಪ್ಯೂಟರ್ನ ಇತಿಹಾಸದಲ್ಲೇ ನಿರ್ದಿಷ್ಟ ಗಣಿತ ಮತ್ತು ತರ್ಕದ ನಿಯಮಗಳನ್ನು ನಿರ್ಧಾರ ಮಾಡಲಿಕ್ಕೆ ಬೂಲಿಯನ್ ಲಾಜಿಕ್ ಅನ್ನು ರಚಿಸಿದವರು ಯಾರು ಅಂತ ಪ್ರಶ್ನೆ ಆಗಿದೆ. ಫಸ್ಟ್ ಆಪ್ಷನಲ್ಲಿ ಅಲನ್ ಟ್ಯೂರಿಂಗ್ ಅವರಿದ್ದಾರೆ, ಸೆಕೆಂಡ್ ಆಪ್ಷನಲ್ಲಿ ಜಾರ್ಜ್ ಬೂಲೆ ಅವರಿದ್ದಾರೆ, ಥರ್ಡ್ ಆಪ್ಷನಲ್ಲಿ ಚಾರ್ಲ್ಸ್ ಬ್ಯಾಬೇಜ್ ಇದೆ, ಡಿ ಆಪ್ಷನಲ್ಲಿ ಜಾನ್ ವಾನ್ ನ್ಯೂಮನ್ ಅಂತ ಇದೆ. ಸೊ ಜಾನ್ ವಾನ್ ನ್ಯೂಮನ್ ಬಗ್ಗೆ ಕೂಡ ನಾನು ಹಿಂದೆ ಒಂದು ಹಿಂದಿನ ತರಗತಿಯಲ್ಲಿ ನೋಡಿದ್ವಿ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂದರೆ ಬೂಲೆ ಅವರು. ಓಕೆ, ಜಾರ್ಜ್ ಬೂಲೆ ಅವರು. ಕಂಪ್ಯೂಟರ್ ಬ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕಂಪ್ಯೂಟರ್ ಹತ್ರ ಪ್ರಶ್ನೆ ಇದೆ ಅಂದರೆ ಪಟ್ಟಂತ ಚಾರ್ಲ್ಸ್ ಬ್ಯಾಬೇಜ್ ಅಂತ ಹಾಕ್ತಾರೆ ಎಲ್ಲದಕ್ಕೂ ಕೂಡ. ಅದಲ್ಲ, ಜಾರ್ಜ್ ಬೂಲೆ ಅವರು ಏನು ಅಂತಂದರೆ ಕಂಪ್ಯೂಟರ್ನ ಇತಿಹಾಸದಲ್ಲೇ ನಿರ್ದಿಷ್ಟ ಗಣಿತ ಮತ್ತು ತರ್ಕದ ನಿಯಮಗಳನ್ನು ನಿರ್ಧರಿಸಲು ಬೂಲಿಯನ್ ಲಾ ಲಾಜಿಕ್ ಅನ್ನು ರಚಿಸಿದರು ಅಂತ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಟ್ವೆಂಟಿ ಫೋರ್, ಪಾಸ್ಕಲೈನ್ ಯಂತ್ರವನ್ನು ವಿನ್ಯಾಸಗೊಳಿಸಿದವರು ಯಾರು? ಇದನ್ನು ಮೊದಲ ಯಾಂತ್ರಿಕ ಕ್ಯಾಲ್ಕುಲೇಟರ್ ಎಂದು ಕರೆಯಲಾಗುತ್ತದೆ. ನೋಡಿ, ಪಾಸ್ಕಲೈನ್ ಏನಿದೆ ಈ ಯಂತ್ರವನ್ನು ವಿನ್ಯಾಸಗೊಳಿಸಿದವರು ಯಾರು ಅಂತ, ಮತ್ತು ಇದನ್ನು ಮೊದಲ ಯಾಂತ್ರಿಕ ಕ್ಯಾಲ್ಕುಲೇಟರ್ ಎಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆಯಾಗಿದೆ. Okay, so first option John Napier, B ಆಪ್ಷನಲ್ಲಿ ನಿಮಗೆ ಬ್ಲೇಸ್ ಪ್ಯಾಸ್ಕಲ್ ಅಂತ ಇದೆ, ಸಿ ಆಪ್ಷನ್ನಲ್ಲಿ ಗಟ್ಟಿಫ್ರಡ್ ಲಿಬ್ನಿಜ್ ಅಂತ ಇದೆ. ಓಕೆ, ಗಾಟ್ಚ್ರಿಡ್ ಲಿಬ್ನಿಜ್ ಅಂತ ಇದೆ. ಓಕೆ, ಅದಾದಮೇಲೆ ಡಿ ಆಪ್ಷನಲ್ಲಿ ಜೋಸಫ್ ಜಾಕ್ವಾರ್ಡ್ ಅವರಿದ್ದಾರೆ. ಸೊ ನೋಡಿ, ಇದಕ್ಕೆ ಸರಿಯಾದಂಥ ಉತ್ತರವನ್ನು ನಾವು ನೋಡೋದೇ ಆದರೆ ಟ್ವೆಂಟಿ ಫೋರ್ತ್ ಕ್ವಶನ್ಗೆ ಪಾಸ್ಕಲ್ ಅಂತ ಇದೆ ಅಂದರೆ ಇಲ್ಲೊಂದು ನಿಮಗೆ ಹಿಂಟ್ ಇದೆ, ಇಲ್ಲೂ ಕೂಡ ಪಾಸ್ಕಲ್ ಇದೆ, ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಓಕೆ ಬ್ಲೇಸ್ ಪ್ಯಾಸ್ಕಲ್ ಅವರಾಗಿರ್ತಾರೆ. ನೀವು ಈ ಪ್ಯಾಸ್ಕಲನ್ನು ಹಿಂಟ್ನ ಇಲ್ಲಿ ತಗೋಬಹುದು. ಇದು ಗೆಸ್ ಎಲ್ಲಕ್ಕೂ ಓಕೆ ಆಗಲ್ಲ, ಕೆಲವೊಂದ್ಸಲ ಕನ್ಫ್ಯೂಸ್ ಮಾಡೋಕ್ಕೆ ಕೂಡ ಕೊಡ್ತಾರೆ. ಆದರೆ ಇದಕ್ಕೆ ಸರಿಯಾದಂಥ ಹಂಡ್ರೆಡ್ ಪರ್ಸೆಂಟ್ ಆನ್ಸರ್ ಅಂದರೆ ಅದಕ್ಕೆ ಬ್ಲೇಸ್ ಪ್ಯಾಸ್ಕಲ್ ಅವರೇ ಆಗಿರ್ತಾರೆ. ಓಕೆ, ಬ್ಲೇಸ್ ಪಾಸ್ಕಲ್ ಅವರು ಏನು ಪಾಸ್ಕಲೈನ್ ಯಂತ್ರವನ್ನು ವಿನ್ಯಾಸಗೊಳಿಸಿದ್ರು. ಇದು ಮೊದಲ ಒಂದು ಕ್ಯಾಲ್ಕುಲೇಟರ್ ಯಂತ್ರ ಆಗಿದೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಯಾವ ಕಂಪ್ಯೂಟರ್ ತಲೆಮಾರಿನಲ್ಲಿ ಕಂಪ್ಯೂಟರ್ನ ಗಾತ್ರ ಗಣನೀಯವಾಗಿ ಕಡಿಮೆಯಾಯಿತು ಮತ್ತು ವಿಶ್ವಾಸಾರ್ಹತೆ ಹೆಚ್ಚಾಯಿತು ಅಂತ? ನೋಡಿ, ಯಾವ ಒಂದು ತಲೆಮಾರಿನಲ್ಲಿ ಏನು ನಾವು ಇಲ್ಲಿವರೆಗೂ ಐದು ತಲೆಮಾರುಗಳನ್ನು ನೋಡಿದ್ದೀವಿ ಕಂಪ್ಯೂಟರಲ್ಲಿ. ಸೊ ಒಂದನೇ ತಲೆಮಾರಾಗಿರ್ಬೋದು, ಎರಡನೇ ತಲೆಮಾರು, ಮೂರು, ನಾಲ್ಕು, ಐದು ತಲೆಮಾರುಗಳವರೆಗೂ ನಾವು ಕಂಪ್ಯೂಟರ್ಸ್ಗಳನ್ನು ನೋಡಿದ್ದೀವಿ. ಸೊ ಯಾವ ಕಂಪ್ಯೂಟರ್ ತಲೆಮಾರಿನಲ್ಲಿ ಕಂಪ್ಯೂಟರ್ನ ಗಾತ್ರ ಗಣನೀಯವಾಗಿ ಕಡಿಮೆಯಾಯಿತು ಮತ್ತು ವಿಶ್ವಾರ್ಹ ಆಯಿತು ಅಂತ, ವಿಶ್ವಾಸಾರ್ಹತೆ ಹೆಚ್ಚಾಯಿತು ಅಂತ. ಸೊ ನಾವು ಕಂಪ್ಯೂಟರ್ನ ಗಾತ್ರ ಚಿಕ್ಕದಾಗಿತ್ತು ನೋಡಿ, ಗಾತ್ರ ಗಣನೀಯವಾಗಿ ಕಡಿಮೆಯಾಯಿತು, ವಿಶ್ವಾಸಾರ್ಹತೆ ಏನಾಯಿತು, ಹೆಚ್ಚಾಯಿತು. ಸೊ ಯಾವ ಒಂದು ತಲೆಮಾರಿನ ಬಗ್ಗೆ ಇವ್ರು ಮಾತಾಡ್ತಿದ್ದಾರೆ ಅಂತ. ಓಕೆ, ಆಪ್ಷನ್ ನೋಡ್ತಾ ಹೋಗೋಣ. ಆಪ್ಷನ್ ಎ ಮೊದಲ ತಲೆಮಾರು, ಆಪ್ಷನ್ ಬಿ ಎರಡನೇ ತಲೆಮಾರು, ಆಪ್ಷನ್ ಸಿ ಮೂರನೇ ತಲೆಮಾರು, ಆಪ್ಷನ್ ಡಿ ಐದನೇ ತಲೆಮಾರು ಅಂತ. ಸೊ ಮೂರನೇ ತಲೆಮಾರಿನಲ್ಲಿ ಸ್ನೇಹಿತರೆ, ಮೂರನೇ ಒಂದು ತಲೆಮಾರಿನಲ್ಲಿ ಕಂಪ್ಯೂಟರ್ನ ಗಾತ್ರ ಕಡಿಮೆಯಾಯಿತು, ಆದರೆ ಅದರ ವಿಶ್ವಾಸಾರ್ಹತೆ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಹೋಯಿತು. ಓಕೆ, ಸೊ ಆದಷ್ಟು ನಾನು ಪ್ರಶ್ನೆಗಳನ್ನು ಮಾಡಿದಾಗ ವಿಡಿಯೋ ಪಾಸ್ ಮಾಡಿ ಆನ್ಸರ್ ಮಾಡಿ, ನಿಮ್ಮ ಸ್ವ ಮೌಲ್ಯಮಾಪನವನ್ನು ನೀವೇ ಮಾಡ್ಕೋಬೋದು. ಸೊ ಇಪ್ಪತ್ತಾರನೇ ಪ್ರಶ್ನೆ, ದತ್ತಾಂಶವನ್ನು ಶಾಶ್ವತವಾಗಿ ಸಂಗ್ರಹಿಸಲು ಬಳಸುವ ಸಾಧನ ಯಾವುದು? ನೋಡಿ, ದತ್ತಾಂಶವನ್ನು ಶಾಶ್ವತವಾಗಿ ಸಂಗ್ರಹಿಸಲು ಬಳಸುವ ಸಾಧನ ಯಾವುದು? Option A R A M RAM, Option B cache memory, option D hard disk, option D keyboard ಅಂತ ಇದೆ. ಸೊ ದತ್ತಾಂಶವನ್ನು ಏನು ಮಾಡಬೇಕು, ಅದು ಶಾಶ್ವತವಾಗಿ ಸಂಗ್ರಹಿಸ್ಕೋಬೇಕು ಅಂತ. ನೋಡಿ, ಕ್ಯಾಶ್ ಮೆಮೊರಿ ಮೆಮೊರಿ ಅಂತಕ್ಕಂಥದ್ದು ಆಪ್ಷನ್ ಆಗೋದೇ ಇಲ್ಲ. ಕೀಬೋರ್ಡಲ್ಲಿ ಯಾವುದೇ ದತ್ತಾಂಶವನ್ನು ನಾವು ಸಂಗ್ರಹಿಸ್ಲಿಕ್ಕೆ ಆಗಂಗಿಲ್ಲ, ಹಾಗಾಗಿ ಡಿಲೀಟ್ ಮಾಡ್ಬೋದು. ಇದು ಕೂಡ ಇದು ಒಂದು ತಾತ್ಕಾಲಿಕವಾದದ್ದು, ಹಾಗಾಗಿ ಇದನ್ನು ಕೂಡ ಡಿಲೀಟ್ ಮಾಡಿದಾಗ ನಿಮ್ಗೆ ಉಳಿತಕ್ಕಂಥ ಆಪ್ಷನ್ ಯಾವುದು ಅಂದರೆ ಹಾರ್ಡ್ ಡಿಸ್ಕ್. ಓಕೆ, ಸೊ ನೀವು ಗೆಸ್ ಮಾಡೋದನ್ನು ಕೂಡ ಕಲಿಬೇಕು, ಯಾವ್ದು ಯಾವುದಕ್ಕಿದೆ, ಹಾಗಾದರೆ ಯಾವ್ದು ಆನ್ಸರ್ ಆಗ್ಬೋದು ಅಂತಕ್ಕಂಥದ್ದು ಓದಿದರೆ ಖಂಡಿತವಾಗ್ಲೂ ಆ ಗೆಸ್ ಮಾಡ್ತಕ್ಕಂಥ ಕೆಪಾಸಿಟಿ ನಿಮ್ಮ ಹತ್ರ ಬೆಳೆಯುತ್ತೆ. ಸೊ ದತ್ತಾಂಶವನ್ನು ಶಾಶ್ವತವಾಗಿ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಹಾರ್ಡ್ ಡಿಸ್ಕಲ್ಲಿ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಟ್ವೆಂಟಿ ಸೆವೆನ್, ಕಂಪ್ಯೂಟರ್ನಲ್ಲಿ ನಿರ್ದಿಷ್ಟ ಸೂಚನೆಗಳ ಸಮೂಹವನ್ನು ಏನೆಂದು ಕರೆಯುತ್ತಾರೆ? ನೋಡಿ, ನಿರ್ದಿಷ್ಟ ಸೂಚನೆಗಳ ಸಮೂಹವನ್ನು ಹಾರ್ಡ್ವೇರ್, ಸಾಫ್ಟ್ವೇರ್, ದತ್ತಾಂಶ ಮತ್ತು ಪ್ರೊಸೆಸರ್ ಅಂತ ಇದೆ. ಸೊ ನಿಮಗೂ ಏನು ಕಂಪ್ಯೂಟರ್ನಲ್ಲಿ ನಿರ್ದಿಷ್ಟ ಸೂಚನೆಗಳ ಸಮೂಹವನ್ನು ನಾವು ಏನಂತ ಕರಿತೀವಿ ಅಂತ ಅಂದರೆ ಸಾಫ್ಟ್ವೇರ್ ಅಂತ ಕರಿತೀವಿ. ಓಕೆ, ಸೊ ಇದಕ್ಕೆ ಬಿ ಆನ್ಸರ್ ಆಗುತ್ತೆ. ಸಾಫ್ಟ್ವೇರ್, ಕಂಪ್ಯೂಟರ್ನಲ್ಲಿ ನಿರ್ದಿಷ್ಟ ಸೂಚನೆಗಳ ಒಂದು ಸಮೂಹವನ್ನು ಸಾಫ್ಟ್ವೇರ್ ಅಂತ ಕರಿತೀವಿ. ಇಪ್ಪತ್ತೆಂಟನೇ ಪ್ರಶ್ನೆ, ಆಧುನಿಕ ಕಂಪ್ಯೂಟರ್ಗಳ ಪ್ರಮುಖ ಗುಣಲಕ್ಷಣಗಳಲ್ಲಿ ಗಳಲ್ಲಿ ಯಾವುದು ಸೇರಿಲ್ಲ? ನೋಡಿ, ಆಧುನಿಕ ಮಾಡರ್ನ್ ಕಂಪ್ಯೂಟರ್ಸ್ನ ನೋಡಿದಾಗ ಇದರ ಕೆಳಗಿನಲ್ಲಿ ಯಾವುದು ಗುಣಲಕ್ಷಣ ಸರಿ ಅಲ್ಲ ಅಂತ ಕೇಳಿದ್ದಾರೆ. ಓಕೆ, ಸೊ ಫಸ್ಟು ಸ್ವಯಂಚಾಲಿತ ಕಾರ್ಯಾಚರಣೆ, ಹೆಚ್ಚಿನ ವೇಗ, ನಿರ್ದಿಷ್ಟ ದೋಷಪೂರಿತ ಕಾರ್ಯಕ್ಷಮತೆ, ದೋಷರಹಿತತೆ. ಸೊ ನೋಡಿ, ಏನು ಮಾಡೆಲ್ ಕಂಪ್ಯೂಟರ್ಸ್ ಬಂದಿದ್ದಾವೆ, ಇದರಲ್ಲಿ ಯಾವುದು ಸರಿಯಲ್ಲ ಅಂತ ಕೇಳಿದ್ದಾರೆ. ಸ್ವಯಂಚಾಲಿತ ಕಾರ್ಯಾಚರಣೆ ಹೌದು, ಇದು ಸರಿಯಾದ ಉತ್ತರ. ಹೆಚ್ಚಿನ ವೇಗ ಇದೆ, ಎಸ್ ಹೌದು, ಇಲ್ಲಿ ಹೆಚ್ಚಿನ ವೇಗ ಇದೆ. ಕಂಪ್ಯೂಟರ್ಸ್ ಈಗೇನು ಇತ್ತೀಚೆಗೆ ಬಂದಿದೆ ಅದೆಲ್ಲ ಪ ಕಂಪ್ಯೂಟರ್ಸು ತುಂಬ ಸ್ಪೀಡಾಗಿ ವರ್ಕ್ ಮಾಡುತ್ತೆ. ಮತ್ತು ದೋಷರಹಿತ ಇದೆ ಸ್ನೇಹಿತರೆ, ಸಹಿತ ಅಲ್ಲ. ಒಂದೊಂದು ಸಲ ನಾವು ಈ ಪ್ರಶ್ನೆಗಳನ್ನು ಓದುವಾಗಲೇ ತುಂಬ ಕನ್ಫ್ಯೂಸ್ ಮಾಡ್ಕೋತೀವಿ. ದೋಷ ಸಹಿತ ಕೊಟ್ಟಿಲ್ಲ ಅವರು, ದೋಷರಹಿತ ಕೊಟ್ಟಿದ್ದಾರೆ. ಹಾಗಾಗಿ ಇದು ಕೂಡ ಸರಿಯಾದಂಥದ್ದು ಒಂದು ಗುಣಲಕ್ಷಣ ಆಗುತ್ತೆ. ಯಾವುದು ಅಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ, ಹಾಗಾಗಿ ನಿರ್ದಿಷ್ಟ ದೋಷಪೂರಿತ ಕಾರ್ಯಕ್ಷಮತೆ ಅಂತ ಕೊಟ್ಟಿದ್ದಾರೆ. ದೋಷಪೂರಿತ ಮಾಡುತ್ತಾ ಕಂಪ್ಯೂಟರು? ದೋಷಪೂರಿತ ಕಾರ್ಯಕ್ಷಮತೆ, ನಿರ್ದಿಷ್ಟ ದೋಷಪೂರಿತ ಅಂತ ಕೊಟ್ಟಿದ್ದಾರೆ. ದೋಷಗಳನ್ನು ಕಂಪ್ಯೂಟರ್ ಮಾಡೋದಿಲ್ಲ, ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡ್ತಾ ಹೋಗಿ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟಲ್ಲಿ ತಿಳಿಸಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿ, ಇಪ್ಪತ್ತೊಂಬತ್ತನೇ ಪ್ರಶ್ನೆ, E N I A C ನಲ್ಲಿ ಪ್ರೋಗ್ರಾಮಿಂಗನ್ನು ಹೇಗೆ ಮಾಡಲಾಗುತ್ತಿತ್ತು? ಸೊ ಪಂಚ್ ಕಾರ್ಡ್ಗಳ ಮೂಲಕ, ಸ್ವಿಚ್ಗಳ ಮತ್ತು ಕೇಬಲ್ಗಳ ಮೂಲಕ, ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳ ಮೂಲಕ, ಫ್ಲಾಪಿ ಡಿಸ್ಕ್ಗಳ ಮೂಲಕ. ಸೊ ಯಾವ ರೀತಿ ಈ ಒಂದು ಪ್ರೋಗ್ರಾಮಿಂಗನ್ನು ಮಾಡಲಾಗುತ್ತಿತ್ತು ಅಂತ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಸ್ವಿಚ್ ಮತ್ತು ನೋಡಿ ಸ್ವಿಚ್ಗಳು ಮತ್ತು ಕೇಬಲ್ಗಳ ಮೂಲಕ ಮಾಡಲಾಗ್ತಿತ್ತು. ಹೆಂಗೆ ಮಾಡ್ತಿದ್ರು? ಸ್ವಿಚ್ಗಳ ಮೂಲಕ, ಒಂದು ನಿಮಿಷ ಪೆನ್ ತಗೊಳ್ಳೋಣ. ಸ್ವಿಚ್ಗಳ ಮೂಲಕ ಮತ್ತು ಕೇಬಲ್ಗಳ ಮೂಲಕ ಏನು ಈ N E N I A C ಅಲ್ಲಿ ಪ್ರೋಗ್ರಾಮಿಂಗನ್ನು ಸ್ವಿಚ್ ಮತ್ತು ಕೇಬಲ್ಗಳ ಮೂಲಕ ಮಾಡಲಾಗ್ತಿತ್ತು. ಥಿಯರಿ ಕ್ಲಾಸಸ್ ಕೂಡ ಮಾಡ್ತಾ ಹೋಗ್ತೀನಿ ನಿಮಗೆ. ಸೊ ಮೂವತ್ತನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಪರ್ಸನಲ್ ಕಂಪ್ಯೂಟರ್ಗಳ ಅಭಿವೃದ್ಧಿಯು ಯಾವ ತಲೆಮಾರಿನ ಭಾಗ ಆಗಿತ್ತು? ಏನು ಪರ್ಸನಲ್ ಕಂಪ್ಯೂಟರ್ಗಳ ಅಭಿವೃದ್ಧಿ ಆಯಿತು, ಡೆವಲಪ್ ಆಯ್ತಲ್ಲ, ಸೊ ಇದು ಯಾವ ಒಂದು ತಲೆಮಾರಿನ ಒಂದು ಭಾಗ ಆಗಿತ್ತು? ಸೊ ಎರಡನೇ ತಲೆಮಾರ, ಮೂರನೆಯ ತಲೆಮಾರ, ನಾಲ್ಕನೇ ತಲೆಮಾರ ಅಥವಾ ಐದನೆಯ ತಲೆಮಾರ ಅಂತ. ಸೊ ಪರ್ಸನಲ್ ಕಂಪ್ಯೂಟರ್ಸ್ ಬಂದಿದ್ದು ನಿಮಗೆ ನಾಲ್ಕನೇ ತಲೆಮಾರು, ಆಪ್ಷನ್ ಸಿ ನಾಲ್ಕನೇ ತಲೆಮಾರುಗಳಲ್ಲಿ ಪಿ ಸಿಗಳ ಒಂದು ಅಭಿವೃದ್ಧಿ ಭಾಗ ಆಗಿದೆ. ಓಕೆನಾ? ನೋಡಿ, ಪರ್ಸನಲ್ ಕಂಪ್ಯೂಟರ್ಗಳನ್ನು ನಾಲ್ಕನೇ ತಲೆಮಾರಿನಲ್ಲಿ ನಾವು ನೋಡ್ತೀವಿ. ಸೊ ಇದು ಇವತ್ತಿನ ತರಗತಿಯಾಗಿತ್ತು ಸ್ನೇಹಿತರೆ. ಇವತ್ತಿಗೆ ಮೂವತ್ತು ಪ್ರಶ್ನೆಗಳು ಮುಗೀತು, ಮೂರು ತರಗತಿಗಳಾಗಿದೆ. ಪ್ರತಿಯೊಂದು ವಿಡಿಯೋ ಅಲ್ಲಿ ನಿಮಗೆ ಏನು ಮಾಡ್ತಿದ್ದೀನಿ ಅಂದರೆ ಟೆನ್ ಟೆನ್ ಕ್ವಶನ್ಸ್ ಅಷ್ಟೇ ತೊಗೊಂಡು ಬರ್ತಿದ್ದೀನಿ. ಒಂದೇ ವಿಡಿಯೋ ಅಲ್ಲಿ ಹಂಡ್ರೆಡ್ ಕ್ವಶನ್ಸ್ ಮಾಡಿ ಸುಮ್ಮನೆ ಲೆಂತಿ ವಿಡಿಯೋ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಸ್ವಲ್ಪ ಸ್ವಲ್ಪ ಕಲಿತಾ ಹೋಗಿ, ಸ್ವಲ್ಪ ಸ್ವಲ್ಪ ಡೈಜೆಷನ್ ಮಾಡ್ತಾ ಮಾಡ್ಕೊತಾ ಹೋಗಿ. ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ನೋಡಿ, ಇನ್ನೊಂದು ಸಲ ನೋಡಿದಾಗ ನಿಮಗೆ ಕ್ಲಿಯರ್ ಆಗುತ್ತೆ, ಅರ್ಥ ಆಗುತ್ತೆ ಸ್ನೇಹಿತರೆ, ಸರಿನಾ? ಇದನ್ನು ನೀವು ಬರ್ ಬರ್ಕೊತಾ ಹೋಗಿ. ಇಲ್ಲ ಅಂತಂದರೆ ಇದನ್ನೆಲ್ಲ ಕೊನೆಯದಾಗಿ ತರಗತಿ ಮುಗಿದ ಮೇಲೆ hundred and hundred twenty questions ಇದೆ, ಮುಗಿದ ಮೇಲೆ ನಿಮ್ಗೆ ಬೇಕಿದ್ದರೆ ಇದನ್ನು ಪಿ ಡಿ ಎಫ್ ಕೂಡ ನಿಮಗೆ ಅವೈಲೇಬಲ್ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪಲ್ಲಿ. ಸೊ ಎಲ್ಲರೂ ಟೆಲಿಗ್ರಾಮ್ ಗ್ರೂಪ್ ಕೂಡ ಜಾಯ್ನ್ ಆಗಿ. ಈ ಒಂದು ವಿಡಿಯೋ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಾಸ್ ಒನ್ ಕ್ಲಾಸ್ ಟು ಲಿಂಕ್ಗಳನ್ನು ಹಾಕ್ತೀನಿ, ಸೊ ಅದನ್ನು ಕೂಡ ನೋಡ್ತೀನಿ ಅಂತ ಹೇಳ್ತಾ, ನಿಮ್ದು ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯಾರೆಲ್ಲ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ. Thank you, thank you so much watching this video.